ನಾಡಿನ ಕರಾವಳಿ, ಕನ್ನಡ ದೇವಿಯ ಪ್ರಭಾವಳಿ.
ಕುಂದಾಪುರದ ಚಿತ್ತೂರಿನಲ್ಲಿ ಶ್ರೀ ಬ್ರಹ್ಮಲಿಂಗೇಶ್ವರ ಸನ್ನಿಧಿ ಹೋಗೋ ರೂಟಲ್ಲಿ ಒಂದು ಅದ್ಭುತವಾದ ಬಸ್ ಸ್ಟ್ಯಾಂಡ್ ಇದೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ RK KUNDAPURA. ನಾನಿದ್ದೇನೆ ಇವತ್ತು ಕುಂದಾಪುರದ ಚಿತ್ತೂರಿನಲ್ಲಿ ಶ್ರೀ ಬ್ರಹ್ಮಲಿಂಗೇಶ್ವರ ಸನ್ನಿಧಿ ಹೋಗೋ ರೂಟಲ್ಲಿ ಒಂದು ಅದ್ಭುತವಾದ ಬಸ್ ಸ್ಟ್ಯಾಂಡ್ ಇದೆ. ಇದರಿಗೆ ಕೆಲವರಿಗೆ ಈ ಬಸ್ ಸ್ಟ್ಯಾಂಡ್ ಬಗ್ಗೆ ಫುಲ್ ಮಾಹಿತಿ ಇದೆ. ಅಂದರೆ ಇದೊಂದು ಡಿಫ್ರೆಂಟ್ ಟೈಪಲ್ಲಿ ಮಾಡಿದಂಥ ಬಸ್ ತಂಗುದಾಣ ಆಯಿತಾ. ನಮ್ಮದು ಬಿಡಿ, ಗೌರ್ಮೆಂಟಲ್ಲಿ ಮೇಂಟೆನೆನ್ಸ್ ಇಲ್ಲ ಅನ್ನೋದು ಬಿಟ್ಟರೆ ಒಳ್ಳೊಂದು ಅದ್ಭುತ ಕಾರ್ಯವನ್ನು ಮಾಡಿದ್ದಾರೆ. ಮತ್ತು ಇಷ್ಟು ನ್ಯಾರೋ ಸಿಟಿ ಇದ್ದದ್ದನ್ನು ತುಂಬ ಅದ್ಭುತವಾಗಿ ಅಗಲೀಕರಣ ಮಾಡಿ ಸಪ್ರೇಟ್ ರೂಟನ್ನು ಮಾಡಿದ್ದಾರೆ. ಮೊದಲು ತುಂಬ ಆಕ್ಸಿಡೆಂಟ್ಗಳು ಆಗ್ತಿತ್ತು ಮಾನಕಟ್ಟೆಗೆ ಹೋಗಿ ಬರೋವರೆಗೂ. ಹಾಗೆ ಈಗ ನನ್ನ ಎದುರುಗಡೆ ಕಾಣ್ತಾ ಇರೋದು ಕೊಲ್ಲೂರಿಗೆ ಹೋಗುವ ರೂಟ್ ಆಯಿತಾ. ಇದರಲ್ಲಿ ಒಂದು ಯುನಿಕ್ಕಾಗಿ ಕಾಣಿಸಿದ್ದು ಏನಂತ ಹೇಳಿದರೆ ಈ ಒಂದು ಬ್ಲೂ ಕಲರ್ ತಾವರೆದೊಂದು ಕಾನ್ಸೆಪ್ಟ್ ಆಯಿತಾ. ಇದೊಂದು ಭಾರಿ ಚೆಂದ ಇದೆ. ಮತ್ತು ಇದ್ರೊಳಗಡೆ ಫಿಶ್ ಇದೆ ಆಯಿತಾ, ನೋಡ್ಬೋದು. ಬಸ್ ಸ್ಟ್ಯಾಂಡನ್ನು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಅದು ಟೆಕ್ನಾಲಜಿ ಹೀಗೆಯಾ ಅದು ಗೊತ್ತಿಲ್ಲ, ಪೇಂಟಿಂಗ್ ಗೀಂಟಿಂಗ್ ಏನು ಮಾಡಬೇಕಿತ್ತ ಐಡಿಯಾ ಇಲ್ಲ ಆಯಿತಾ. ಇದು ರಘುರಾಮ್ ಶೆಟ್ಟಿ ಅಂತ ಅವರ ನೇಮಲ್ಲಿ ಈ ಒಂದು ಸ್ಟ್ಯಾಚುವನ್ನು ಇದು ಮಾಡಿ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಿದ್ದಾರೆ. ಬಸ್ ಸ್ಟ್ಯಾಂಡ್ ಮಾತ್ರ ಸೂಪರ್ ಆಗಿದೆ, ಜನರಿಗೆ ಉಳ್ಕೊಳ್ಳಿಕ್ಕೂ ಕಂಫರ್ಟ್ ಆಗಿದೆ. ನಮ್ಮದು ಗೊತ್ತಲ್ಲ. ಒಂದು ದೊಡ್ಡ ಕ್ಲಾಕ್ ಇದೆ, ಶೋ ಕ್ಲಾಕ್ ಅನಿಸುತ್ತೆ, ಯಾಕಂದರೆ ವರ್ಕಿಂಗ್. ನಾನು ಬೆಳಿಗ್ಗೆ 7 ಗಂಟೆ ಬಂದಿದ್ದು, ಈಗ 9 ಗಂಟೆ ಕಾಣ್ತಿದೆ. ಇಲ್ಲೊಂದು ಪಂಪಿಂಗ್ ವಾಟ್ರ್ ಇದೆ ಆಯಿತಾ. ಇದು ಸೆನ್ಸರಿಂದ ಟೆಕ್ನಾಲಜಿ ಆಗುತ್ತೆ. ನಮ್ಮ ಮೆಟ್ರೋ ಸ್ಟೇಷನಲ್ಲಿ ಅದು ನೋಡಿರ್ತೀರಿ, ಬಟ್ ಅದು not working. ಇದು ಸಂಪೂರ್ಣ ಬಸ್ ಸ್ಟ್ಯಾಂಡಿನ ಚಿತ್ರಣ.
ಒಂದು ಕನ್ಸ್ಟ್ರಕ್ಷನ್ ಮಾಡುವಾಗ ಅದನ್ನು ಒಳ್ಳೆ ರೀತಿಯಲ್ಲಿ ಬಿಲ್ಡ್ ಮಾಡಿದರೆ ನಮ್ಮ ಒಂದು ಅವರ ಹೆಸರನ್ನು ಯಾವಾಗಲೂ ನಾವು ಹೇಳ್ತಾ ಇರ್ತೇವೆ, ಓ ಈ ಕೆಲಸ ಅವ್ರು ಮಾಡಿದ ಮಾರ್ರೆ ಒಳ್ಳೆ ಇತ್ತು ಅಂತ.
CC camera ಎಲ್ಲ ಇದೆ, ವರ್ಕ್ ಆಗುತ್ತೆ ಏನೋ ಗೊತ್ತಿಲ್ಲ. ಆದರೆ ಇಂಥದ್ದೊಂದು ಕೆಲಸ ನಮ್ಮ ಸುಕುಮಾರ್ ಶೆಟ್ಟರ ಆಡಳಿತದಲ್ಲಿ ಆಗಿರೋದು.
ಅದಕ್ಕೆ ನಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ ಹೇಳ್ತಾ ಇರೋದು, ಜನರಿಗೆ ನೀವು ಹಣ ಕೊಟ್ಟರೆ, ಲಕ್ಷ ಕೊಟ್ಟರೆ ಅಂತ ಜನರು ಮರ್ತು ಹೋಗ್ತಾರೆ.
ಯಾಕಂತ ಹೇಳಿದರೆ ಒಂದು ಏನಾದರೂ ಬಸ್ ಸ್ಟ್ಯಾಂಡು.
ನಮ್ಮ ಗ್ರಾಮದ ಅಭಿವೃದ್ಧಿಯನ್ನು ಮಾಡಿದರೆ, ಈಗ ವಾಟರ್ ಸೋರ್ಸ್ ಆಗಿರ್ಬೋದು, ಏನೋ ಒಂದು ನೆಟ್ವರ್ಕಿನ ಸಮಸ್ಯೆ ಆಗಿರ್ಬೋದು, ಅವ್ರು ಮಾಡೋದು ಮಾರ, ಅವ್ರು ಮಾಡೋದ್ರ ಮೇಲೆ ತಲೆ ಬಿಸಿ ಇಲ್ಲ ಅಂತ ಮಾತನ್ನು ಎಲ್ಲ ಹೇಳ್ಕೊಂಡ್ರೆ ಅವರಿಗೂ ಒಂದು ಒಳ್ಳೆಯ ಹೆಸರಿರುತ್ತೆ, ಮತ್ತು ನಮ್ಮ ಗ್ರಾಮ ದೇಶದ ಅಭಿವೃದ್ಧಿನೂ ಒಳ್ಳೆ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಸ್ಟಾಪ್ ಮಾಡ್ತಿದ್ದೇನೆ. Thank you.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.